ಎಲ್ಲರಿಗೂ ನಮಸ್ಕಾರ ಮೂರು ವರ್ಷದಿಂದ ಆಕ್ಚುಲಿ ನನಗೆ ಈ ಪ್ರಾಜೆಕ್ಟ್ ಬಂದಿದ್ದು ಆ್ಯಂಡ್ ರಘು ಸರ್ ನನ್ನ ಕಾಲ್ ಮಾಡಿದ್ರು ಅದ್ರ ಮುಂಚೆ ಕೋರ್ಸ್ ಥಾಮಸ್ ನನ್ನ ಕ್ಲಾಸ್ಮೇಟು ಅವ್ರು ನನಗೆ ಕೇಳಿದ್ರು ಇದೊಂದು ಮೂವಿ ಇದೆ ನಾನು ನಿಮ್ಮ ನಂಬರ್ ಕಳಿಸ್ಬೋದ ಅಂತ ಸೊ ರಘು ಸರ್ ನನಗೆ ಕಾಲ್ ಮಾಡಿದ ತಕ್ಷಣ ಮೊದಲಿಂದ ಕೇಳಿರೋದು ಈ ಮೂವಿ ನಾಯಕ ದಿನಂತ ಅವರು ಅಂತ ಸೊ ಓಕೆ ನಾನು ಸ್ಕೂಲಲ್ಲಿ ಇರಬೇಕಿದೆ ಅವಾಗಿಂದ ಗಾಳಿ ಪಟ ನೋಡಿರ್ಬೇಕಿದ್ರೆ ಕ್ರಶ್ ಇತ್ತು ದಿನ ಮೇಲೆ ಹೀರೋಯಿನ್ ಆಗಿಬಿಟ್ಟು ಮೂವೀಸ್ ಮಾಡ್ತಿರ್ಬೇಕಿದ್ರೆ ಚಾರ್ಲಿ ಇನ್ನು ರಿಲೀಸ್ ಆಗಿರ್ಲಿಲ್ಲ ಚಾರ್ಲಿ ಆಗಿದ ತಕ್ಷಣ ಅಂದ್ರೆ ಒಂದ್ ಎರಡು ವರ್ಷ ಶೂಟ್ ನಡಿತಾನೆ ಇತ್ತು ಅವಾಗ ಬಂದಿರುವಂತ ಆಫರ್ ಇದು ಸೊ ನನ್ ರೆಕಗ್ನಿಷನ್ ಇರ್ಲಿಲ್ಲ ಇಂಡಸ್ಟ್ರಿಲಿ ಫಿಲ್ಮ್ ಇಂಡಸ್ಟ್ರಿಲಿ ಅವಾಗ ನನಗೆ ಸಿಕ್ಕಿರುವಂತಹ ಅವಕಾಶ ಜೊತೆ ಆಕ್ಟ್ ಮಾಡ್ಬೇಕಂತದ್ದು ನಂಗೆ ಲಿಟ್ರಲಿ ಕನ್ಸ ಏನಾದ್ರು ಸಾಧಂಗಿತ್ತು ಬಿಕಾಸ್ ಕಾಳಿಪಟ ಅಂತ ಮೂವಿ ಏನವ್ರು ಅವರ ಮುಗ್ಧತೆಯನ್ನು ನೋಡಿ ನಂಗೆ ಅನ್ಸಿತ್ತು ಇವ್ರ ಜೊತೆ ಒಂದು ಲವ್ ಸ್ಟೋರಿ ಮಾಡಿದ್ರೆ ಎಷ್ಟು ಸೂಪರ್ ಆಗಿರುತ್ತೆ ಅಂತ ಆದ್ರೆ ಕತೆ ಕೇಳಿದ್ಮೇಲೆ ಗೊತ್ತಾಯ್ತು ಆ ಲವರ್ ಬಾಯ್ ಜೊತೆ ಅಂತ ಆಕ್ಟ್ ಮಾಡಕ್ ಚಾನ್ಸ್ ಸಿಗಲ್ಲ ಬಟ್ ಒಂದು ರಗಡ್ ದಿಗಂಧರ್ ಜೊತೆ ಆಕ್ಟ್ ಮಾಡಕ್ ಚಾನ್ಸ್ ಸಿಗುತ್ತೆ ಅಂತ ಸೊ ಫಸ್ಟ್ ದಿಗಂಧರ್ ದಿಗಂಧರ್ ಅಲ್ವಾ ಅಂತ ಅನ್ಸಿ ತುಂಬಾ ಖುಷಿಯಾಗಿ ಮೂವಿ ಕಂಪ್ಲೀಟ್ ಆಯ್ತು ಅದ್ರ ಜೊತೆಗೆ ಒಂದು ಸಾಂಗ್ ಪ್ಲೇ ಆಯ್ತು ಸಿಹಿ ಜೇನ ಅಂತ ಸೂಪರ್ ಸಾಂಗ್ ಮ್ಯೂಸಿಕ್ ಸೂಪರ್ ಆಗಿ ಬಂದಿದೆ ಅಂದ್ರೆ ಲಿಟ್ರಲಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ ವೀಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಅನುರಾಧ ಅವರು ಕೂಡ ತುಂಬಾ ಚೆನ್ನಾಗಿ ಹಾಡಿದ್ದಾರೆ ಹಾರ್ಡ್ ನ ಕೂಡ ನಾನು ಡ್ಯಾನ್ಸ್ ಕೂಡ ಮಾಡಿದ್ದೀನಿ ದಿನದವ್ರು ಕೂಡ ಡಾನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸೊ ಅದ್ರ ಜೊತೆಗೆ ಸಾಂಗ್ ಅಲ್ಲಿ ನಾನು ಅವ್ರಿಗೆ ಹೇಳಿದ್ದೆ ಆ ಸಾಂಗ್ ಶೂಪ್ ನಡೀತಿರ್ಬೇಕಿದ್ರೆ

ವರ್ಕ್ ಮಾಡ್ತಿರ್ಬೇಕಿದ್ರೆ ಅವ್ರು ಆರ್ಟಿಸ್ಟ್ ಕೊಡುವಂತ ಇಂಪಾರ್ಟೆನ್ಸ್ ಅಂಡ್ ಕಂಫರ್ಟ್ ಇದೆ ಅಲ್ವಾ ತುಂಬಾ ಮುಖ್ಯ ಗೇಮಿಂಗ್ ಯಾವತ್ತು ಇರ್ಬೇಕು ಆರ್ಟಿಸ್ಟ್ ಅಂತ ಇರುತ್ತೆ ಸೊ ನಾನು ಸುಮಾರಷ್ಟು ಸುಮಾರಷ್ಟು ಕಾಣ್ತಿದ್ದೀನಿ ಅವರ ಹತ್ರ ಸೊ ಎಸ್ ಅಂಡ್ ಸೊ ಅದ್ರ ಜೊತೆಗೆ ನಂಗೆ ಸ್ಟೋರಿ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗಿತ್ತು ರಘುಸ ನೈಟ್ ಮಾಡಿರೋ ಸ್ಟೈಲು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಅದ್ರಲ್ಲಿ ಡೈಲಾಗ್ ನಂಗೆ ಹೇಳ್ಕೊಟ್ಟಿರೋದು ಅಥವಾ ಹಿಂದಿನ ದಿವಸ ನಂಗೆಲ್ಲ ಕಳಿಸ್ತಾ ಇದ್ರು ತುಂಬಾ ಸುಲಭ ಆಗ್ತಿತ್ತು ಅದಕ್ಕೆ ನನಗೆ ಇಲ್ಲಿ ಇದು ಎಲ್ಲ ಹೌದು ಬಟ್ ಜೊತೆಗೆ ಯಾವಾಗ್ಲೂ ಶೂಟ್ ಅಲ್ಲಿ ನನ್ ಪ್ರೊಡ್ಯೂಸರ್ ಯಾವಾಗ್ಲೂ ಇರ್ತಿದ್ರು ಸೊ ರಘುವರ್ಧನ್ ಸಿನಿಮಾಗಿದ್ರೆ ಅವ್ರು ಬಂದ್ಬಿಟ್ಟು ಅಹ್ ಪಕ್ಕದಲ್ಲಿ ಇದ್ಕೊಂಡು ಮಾತಾಡ್ಸಿರೋ ಅಂದ್ರೆ ಯಾವತ್ತು ಯಾರಿಗೂ ಗೊತ್ತಾಗ್ತಿಲ್ಲ ಇವ್ ಪ್ರೊಡ್ಯೂಸರ್ ಅಂತ ಅಂದ್ರೆ ಅಷ್ಟು ಬೇಯ್ತಿದ್ರು ನನ್ ಜೊತೆ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ರು ಅವರೇ ಒಬ್ರು ಡೈರೆಕ್ಟ್ ಆಗಿಬಿಟ್ಟು ಒಂದ್ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಇಟ್ಸ್ ರಿಯಲಿ ಥಿಂಗ್ ಬಿಕಾಸ್ ಅವ್ರೆಲ್ಲೂ ಕೂಡ ಒಂದ್ ದಿನೂ ಕೂಡ ಬಂದ್ಬಿಟ್ಟು ಹೀಗ್ ಮಾಡು ಹಾಗೆ ಮಾಡು ಅಂತ ಎಲ್ಲೂ ಕೂಡ ಏನು ಹೇಳಿದ್ದಿಲ್ಲ ಅಂಡ್ ಇರ್ ನಾವ್ ಏನೇ ಮಾಡ್ತಿದ್ರು ಒಂದ್ ಕಂಫರ್ಟ್ ಎಲ್ಲರೂ ಸರಿಯಾಗಿ ಆಗ್ತಿದ್ಯಾ ಅಂತ ನೋಡ್ತಾ ಇರ್ತಿದ್ರು ಆಗಿದೆ ತುಂಬಾ ಒಳ್ಳೆವರು ಅದಕ್ಕೆ ನಾನು ಹೇಳ್ತಾ ಇರೋದು ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಇದುವರೆಗೂ ಕೂಡ ತುಂಬಾ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ತುಂಬಾ ಒಳ್ಳೆ ಪ್ರೊಡ್ಯೂಸರ್ ಇದ್ರೆ ಇನ್ನು ಸುಮಾರಷ್ಟು ಒಳ್ಳೆ ಒಳ್ಳೆ ಮೂವೀಸ್ ಕನ್ನಡ ಬರ್ತಾ ಇರುತ್ತೆ ಇನ್ನೂ ಒಳ್ಳೆ ಒಳ್ಳೆ ಮೂವೀಸ್ ಮಾಡಿ ಸರ್ ಅಂತ ಕೇಳ್ಬಿಟ್ಟಿನ ಅದ್ರ ಜೊತೆಗೆ ನನ್ನ ಜೊತೆ ಅಮೇಸಿಂಗ್ ಏನ್ ಹೀರೋಯಿನ್ ಆದ್ರೆ ಬರೀ ಹೀರೋ ಜೊತೆ ಆಕ್ಟ್ ಮಾಡಕ್ಕೆ ಅವಕಾಶ ಸಿಗುತ್ತೆ ಬಟ್ ನನಗೆ ಸೂಪರ್ ಸೂಪರ್ ಕಲಾವಿದ್ರ ಜೊತೆ ಆಕ್ಟ್ ಮಾಡುವಂತ ಚಾನ್ಸ್ ಸಿಕ್ತು ಅದ್ರ ಸಂಪತ್ ಅವರು ಯಶ್ ಶೆಟ್ಟಿ ಅವರು ಕಾಕ್ರೋಚ್ ಸುದ್ದಿ ಅವರು ನನ್ಗೆ ಲಿಟ್ರಲಿ ಅಂದ್ರೆ ಓಕೆ ಆಕ್ಟರ್ ಜೊತೆ ಪರ್ಫಾರ್ಮೆನ್ಸ್ ಸಿಗುತ್ತೆ ಬಟ್ ಈ ಸೂಪರ್ ಆಕ್ಟರ್ ಇರ್ತಾರಲ್ವಾ ಯಾರ ಜೊತೆ ಪ್ರತಿ ಜೊತೆ ಒಂದ್ ಸೀನ್ ಮಾಡ್ತಿರ್ಬೇಕಿದ್ರೆ ಏನಾದ್ರು ಒಂದ್ ಕಲಿಯೋ ಸಿಗತ್ತೆ ಅದು ತುಂಬಾ ರೇರು ಅದು ನನಗೆ ಯೂರ್ ಜೊತೆ ಸಿಕ್ತು ರಘು ಸರ್ ಥ್ಯಾಂಕ್ ಯು ಸೋ ಮಚ್ ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇಂಥ ಅಮೇಜಿಂಗ್ ಆಕ್ಟರ್ ಜೊತೆ ನನಗೆ ಆಕ್ಟ್ ಮಾಡೋಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ನಮ್ಮ ಡಿಸ್ಟ್ರಿಬ್ಯೂಟರಿಗೆ ಥ್ಯಾಂಕ್ಸ್ ಮಾಡೋಕೆ ಇಷ್ಟ ಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ಈ ಮೂವಿನ ಜನರಿಗೆ ನಡ್ಸೋಕ್ಕೆ ಒಂದು ಮಾಧ್ಯಮ ಮಾಡಿಕೊಟ್ಟಿದ್ದಕ್ಕೆ ಆ್ಯಂಡ್ ಇಲ್ಲಿ ಬಂದಿರುವಂಥ ಎಲ್ಲ ಮೀಡಿಯಾದವರಿಗೆ ನನ್ನ ಮೊದಲನೇ ಮೂವಿಯಿಂದ ಇಲ್ಲಿವರೆಗೂ ಯಾವ ತರನು ಸುದ್ದಿ ಆಗಿರ್ಲಿ ಅಂದ್ರೆ ಆಗಿರ್ಲಿ ಕೂಡ ಆಗಿರ್ಲಿ ಏನಾದ್ರೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ ಅಂಡ್ ಇವತ್ತು ಕೂಡ ಇಲ್ಲಿ ಸೀರಿಯಲ್ ನೋಡಿ ಗೊತ್ತಾಗ್ತಾ ಇದೆ ನೀವು ಎಷ್ಟು ಒಂದು ಮೂವಿನ ಒಂದು ಒಳ್ಳೆ ಮೂವಿನ ಜನರಿಗೆ ತರ್ಸ್ಬೇಕು ಅಂತ ಎಷ್ಟು ಕಷ್ಟ ಪಡ್ತೀರಾ ಅಂತ ಥ್ಯಾಂಕ್ ಯು ಸೋ ಮಚ್ ಇದೇ ತರ ನಿಮ್ಮ ಸಪೋರ್ಟ್ ನಮ್ ಜೊತೆ ಇದ್ರೆ ಖಂಡಿತವಾಗ್ಲೂ ಕನ್ನಡ ಇಂಡಸ್ಟ್ರಿ ತುಂಬಾ ಮುಂದೆ ಹೀಗೆ ಸಪೋರ್ಟ್ ಮಾಡ್ತಾನೆ ಥ್ಯಾಂಕ್ ಯು ಸೋ ಮಚ್